ದೇವಸ್ಥಾನ ಗೇಟ್ ಹತ್ರ ಇದ್ದೀವಿ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು Dharmasthala to Subrahmanya cabin ride ಮಾಡ್ಬೇಕಂತ ಈ ಬಸ್ ಹತ್ತಾ ಇದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಧರ್ಮಸ್ಥಳ ಸುಬ್ರಹ್ಮಣ್ಯ ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ ಗಾಡಿ ನೋಡಿ. ಇದು BS3 ಗಾಡಿ ಇದು ಮುಂದೆ ಹೋಗ್ತಾ ಇರೋದು. ಈ ಗಾಡಿಗೆ ನಾವು cabin ride ಮಾಡ್ತಾ ಇದ್ವಿ. ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ನೋಡಿ ಹಿಂದೆನೂ ಇದೆ ಬೇರೆ ಗಾಡಿ, ಬಟ್ ಅದು ಇನ್ನೂ ಈ ಗಾಡಿ ಹೋಗಿಂದ ಆ ಗಾಡಿ ಬರುತ್ತೆ. ನೋಡಿ ಇವರೇ ಡ್ರೈವರು ಈ ಗಾಡಿ. ಸ್ವಲ್ಪ ಈ ಕಡೆ ಗ್ರಾಮಾಂತರ ಸಾರಿಗೆ ಮುಂದೆ ಇರೋ ನೋಡಿ. ಈಗ ಬಿಡ್ತಾ ಇದೆ ಗಾಡಿ, 9 ಟೈಮು ಈ ಟೈಮಲ್ಲಿ ಈಗ ಬಿಡ್ತಾ ಇರೋದು. 9 ಗಂಟೆ 2 ನಿಮಿಷ ಟೈಮ್ ಫ್ರೆಂಡ್ಸ್ ಇವಾಗ ಬಿಡ್ತಾ ಇರೋದು. ಮಳೆಯೆಲ್ಲ ಬರ್ತಾ ಇದೆ, ಫುಲ್ಲು ಮಳೆ ಇದೆ ಈ ಟೈಮಲ್ಲಿ. ನೋಡಿ ಇವರು ಡ್ರೈವರು, ಈ ಕಡೆ ಇಲ್ಲ ಇವರು ಕಂಡಕ್ಟ್ರು, ಇವರೇ ಡ್ರೈವರು. ಗಾಡಿ BS3 ಗಾಡಿ ಇದು, 19 ಪಾಸಿಂಗ್ 3254 ಗಾಡಿ. ಇಲ್ಲಿಂದ ಟೋಟಲ್ ಕುಕ್ಕೆ ಸುಬ್ರಹ್ಮಣ್ಯ ಫ್ರೆಂಡ್ಸ್ 62 ಕಿಲೋಮೀಟರ್ ಇದೆ ಧರ್ಮಸ್ಥಳದಿಂದ. ಎವ್ರಿ ಒಂದು 10 ನಿಮಿಷಕ್ಕೆ ಒಂದು ಗಾಡಿ ಇಲ್ಲಿಂದ ಇರೋದು. ಒಂದು ಗಾಡಿ 30 ಗಾಡಿ ಒಂದು ಗಾಡಿ ರೆಡಿ ಇರುತ್ತೆ ಹಿಂದ್ಗಡೆಯಿಂದ. ನೋಡಿ ಫುಲ್ಲು ಮಳೆ ಫ್ರೆಂಡ್ಸ್, ನೋಡಿ ಫುಲ್ಲು ಮಳೆ, ದಟ್ಟ ಕಾಡು ಅಲ್ಲಿ ಹೋಗ್ತಾ ಇರೋದು ಇವಾಗ. ನೋಡಿ ಫುಲ್ಲು ವ್ಯೂಸ್ ಯಾವ ಥರ ಇದೆ ಅಂತೇಳಿ. ಇದು ಮಳೆಗಾಲ ಇದು ಪೂರೆ. ಎವ್ರಿ ಒಂದು 2 ನಿಮಿಷ ಬರುತ್ತೆ ಮಳೆ, ಮತ್ತೆ 1 ನಿಮಿಷ ಸ್ಟಾಪ್ ಆಗುತ್ತೆ, 2 ನಿಮಿಷ ಬರುತ್ತೆ, 1 ನಿಮಿಷ ಸ್ಟಾಪ್ ಆಗುತ್ತೆ. ಫುಲ್ಲು ಆ ಥರ ಮಳೆ ಬರ್ತಾ ಇರೋದು. ನೋಡಿ ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳ ನಾವು ಲಾಗ್ ಮಾಡ್ತಾ ಇರೋದು ಗಾಡಿ. ಒಬ್ಬರಿಗೆ ಧರ್ಮಸ್ಥಳದಿಂದ ಒಂದು ಸೀಟ್ 80 ರೂಪಾಯಿ ಇದೆ, 62 ಕಿಲೋಮೀಟ್ರು 80 ರೂಪಾಯಿ ಬಸ್ ಚಾರ್ಜ್ ನೋಡಿ. ನಿಮ್ಗೆ ನಾವೀಗ ಇಬ್ಬರು ಸೀಟ್ ಇದೆ, 2 ಸೀಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. 160 ರೂಪಾಯಿ ಟಿಕೆಟು. ನೋಡಿ ಮಳೆ ಬರ್ತಾ ಇದ್ದಾನೆ ಹಂಗೆ, ವೈಪರು ಆನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾಕಂದರೆ ಅಷ್ಟೊಂದು ಬರ್ತಾನೆ ಇದೆ ಮಳೆ. ಸ್ವಲ್ಪ ಹೊತ್ತು ನಿಲ್ಲುತ್ತೆ, ಸ್ವಲ್ಪ ಹೊತ್ತು ಬರುತ್ತೆ, ಯಾವಾಗ ನಿಲ್ಲುತ್ತೆ ಯಾವಾಗ ಬರುತ್ತೆ ಒಂದು ಗೊತ್ತಾಗ್ತಾ ಇಲ್ಲ, ಆ ಥರ ಆಗಿದೆ. ವ್ಯೂಸ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್ ಈ ಕಡೆ. ಬಟ್ ರೋಡ್ ಸಿಂಗಲ್ ರೋಡ್ ಇದು, ಹೈವೇ ಕನೆಕ್ಟ್ ಆಗೋವರೆಗೂ ಧರ್ಮಸ್ಥಳದ್ದು. ಮುಂದೆ ಒಂದು ಪಾಯಿಂಟ್ ಟು ಪಾಯಿಂಟ್ ಗಾಡಿ ಹೋಗ್ತಾ ಇದೆ. ಮೋಸ್ಟ್ಲಿ ಅದು ಹೈವೇ ಕನೆಕ್ಟ್ ಆಗಿ ಅಲ್ಲಿಂದ ಹಾಸನ ಬೆಂಗಳೂರು, ಸಕಲೇಶ್ಪುರ ಹಾಸನ ಬೆಂಗಳೂರು ಹೋಗುತ್ತೆ ಅದು ಗಾಡಿ. ಬಟ್ ಈಗ ನಾವು ಹೋಗ್ತಾ ಇರೋದು ಗಾಡಿ ಹೈವೇ ಕನೆಕ್ಟ್ ಆಗಿ ಹೈವೇದಿಂದ ಒಂದು 10ರಿಂದ 15 ಕಿಲೋಮೀಟರ್ ಹೋಗಿ ಅಲ್ಲಿಂದ ಹೈವೇಯಿಂದ ರೈಟ್ ತೊಗೊಂಡು ಕಸಿ ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯ ರೀಚ್ ಆಗುತ್ತೆ ಗಾಡಿ ಇದು. ಆ ರೂಟಲ್ಲಿ ನಾವು ಹೋಗ್ತಾ ಇರೋದು. ಸಿಂಗಲ್ ರೋಡ್ ಇರೋದು ಇದು. ನೋಡಿ ಈ ಕಡೆ ಎಲ್ಲ ಕಾಫಿ ಎಸ್ಟೇಟು ಮುಂದೆ ಕಾಣಿಸ್ತಾ ಇರೋದು ಎಲ್ಲ ತೆಂಗಿನ ತೋಟ ಎಲ್ಲ. ಈ ಕಡೆ ಅಂತೂ ದಟ್ಟ ಕಾಡು ನಿಮಗೆಲ್ಲ ತೋರಿಸಿರೋದು. ಈ ಕಡೆ ಎಲ್ಲ ಫುಲ್ ಕಾಡೇ ಇರೋದು ಈ ಕಡೆ. ಈ ಕಡೆ ಅಥವಾ ಯಾವ ಕಾಫಿ ತೋಟ ಗೀಫಿ ತೋಟ ಯಾವುದೂ ಇಲ್ಲ ಮುಂದೆ. ನೋಡಿ ಇಲ್ಲೆಲ್ಲ ಕಾಣಿಸ್ತಾರೆ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಲಾಗ್ ಮಾಡ್ತಾ ಇರೋದು. 62 ಕಿಲೋಮೀಟರ್ ಫ್ರೆಂಡ್ಸ್. ಒಬ್ಬರಿಗೆ 80 ರೂಪಾಯಿ ಬಸ್ ಚಾರ್ಜ್ ಇರೋದು.
ಇಲ್ಲಿ ವ್ಯೂಸ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಏನು ಮಾಡಿದ್ರು ವ್ಯೂಸ್ ಮಾತ್ರ ಇಲ್ಲ ನೋಡಿ. ಇದೊಂಥರ ಇಷ್ಟ ನಮಗೆ. ಈ ಬಸ್ಸುಗಳು ಯಾರು ಇಷ್ಟಪಡ್ತಾರೆ ಜಾಸ್ತಿ ಅಂಥವರೆಲ್ಲ ಬಸ್ಸಲ್ಲಿ ಫ್ರಂಟ್ ಸೀಟ್ ಅಂದರೆ ಮುಂದೆ ಸೀಟಲ್ಲಿ ಕುತ್ಕೊಂಡು ಮುಂದೆ ಬರೋದು, ವ್ಯೂಸ್ ಎಲ್ಲ ನೋಡೋದು, ಆಮೇಲೆ ಮುಂದೆ ಏನು ಬರ್ತಾ ಇದೆ ಏನು ಹೋಗ್ತಾ ಇದೆ ಅಂತ ಗಾಡಿಯಲ್ಲಿ ನೋಡೋದು ಒಂಥರ ತುಂಬ ಖುಷಿ ಕೊಡೋ ವಿಷಯ ಈ ಥರ ಮಾತ್ರ. ಇದು ಬೇರೆಯವ್ರಿಗೆ ಇಷ್ಟ ಆಗುತ್ತಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಮತ್ತು ನಮಗೆ ಮಾತ್ರ ತುಂಬ ಇಷ್ಟ ಇದು ಈ ಥರ. ಟಾಟಾ ಗಾಡಿ ಫ್ರೆಂಡ್ಸ್ ಇದು. ಸೌಂಡ್ ಮಾತ್ರ ಒಳ್ಳೆ ಜನ್ರೇಟರ್ ಸೌಂಡ್ ಬಂದಂಗೆ ಬರುತ್ತೆ. BS3 ಗಾಡಿ, ಟಾಟಾ ಗಾಡಿ. ಓಹ್, ಆ ಕಡೆ ನೋಡಿ ಹೊಳೆ ಫುಲ್ ಇರ್ತದೆ, ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆ. ಅಲ್ಲಿ ನೋಡಿ ಫುಲ್ ಇರ್ತದೆ. ನೋಡಿ ಯಾವ ಥರ ಇಲ್ಲಿ ಕಾಣಿಸ್ತಿದೆ. ಈ ಕಡೆ ನೋಡಿ, ಈ ಕಡೆ ಫುಲ್ ಇರ್ತದೆ ನೋಡಿ ಮಳೆ ಎಲ್ಲ. ಹೊಳೆ ಹೆವಿ ಮಳೆ ಅಲ್ವಾ, ಹಂಗಾಗಿ ಫುಲ್ ಬರ್ತದೆ ನೀರೆಲ್ಲ. ಅಪ್ಪಲ್ಲಿ ಯಾವ ಥರ ಸೌಂಡ್ ಬರುತ್ತೆ ಗಾಡಿ, ಫುಲ್ಲು ಎಕ್ಸಲೇಟರ್ ಕೊಟ್ಟರೆ ಗಾಡಿ ಕಿತ್ತನೆ ಹೋಗ್ತದೆ, ಅಂದರೆ ಪಿಕಪ್ ಇಲ್ಲ ಗಾಡಿ, ಆ ಥರ ಇದೆ. ಒಂದು 10ರಿಂದ 15 ಕಿಲೋಮೀಟರ್ ಫ್ರೆಂಡ್ಸ್ ಹೈವೇ ಕನೆಕ್ಟ್ ಆಗೋವರೆಗೂ, ಮಂಗಳೂರು ಬೆಂಗಳೂರು ಹೈವೇ ಕನೆಕ್ಟ್ ಆಗೋವರೆಗೂ ರೋಡು ಇದೇ ಥರ ಸಿಂಗಲ್ ರೋಡ್ ಇದೆ ಧರ್ಮಸ್ಥಳ ರೋಡು. ಒಂದು ಆಪೋಸಿಟ್ ಗಾಡಿ ಬಂತಂದರೆ ಕಂಪಲ್ಸರಿ ಗಾಡಿ ಎರಡು ಗಾಡಿನೂ ರೋಡ್ ಕೆಳಗೆ ಇಳಿಸಲೇಬೇಕು. ಆಮೇಲೆ ರೋಡ್ ಕೆಳಗೆ ಇಳಿಸಿದ್ರು ಮತ್ತೆ ಈಗ ಮಳೆಗಾಲ ಅಲ್ವಾ, ಗಾಡಿ ಸೈಡಿಗೆ ಎಳೆದ್ರೆ ಎಳ್ದಾಗ್ಬಿಡುತ್ತೆ, ಎಳೆಯೋಕ್ಕಾಗಲ್ಲ. ಆ ಥರ ನೋಡ್ಕೊಂಡು ಕಸಿ ಸೈಡಿಗೆ ಎಳಿಬೇಕು ಗಾಡಿನ. ಫುಲ್ ಸ್ಲೋಲೇ ಹೋಗ್ಬೇಕು ನೋಡಿ, ಇಲ್ಲೇನು ಮುಂದೆ ಬರೋದೆಲ್ಲ ಗಾಡಿ. ಗ್ಲಾಸ್ ಎಲ್ಲ ಫುಲ್ಲು ವ್ಯೂಸ್ ಹಿಡ್ಕೊಂಡೆಲ್ಲ ಮಬ್ಬಾಗ್ತದೆ. ಧರ್ಮಸ್ಥಳ ಡಿಪೋ ಫ್ರೆಂಡ್ಸ್ ಗಾಡಿ ಇದು, ಪುತ್ತೂರು ವಿಭಾಗ ಧರ್ಮಸ್ಥಳ ಡಿಪೋ, ಮಂಗಳೂರು Kukke subramanya ನಾವು ಲಾಗ್ ಮಾಡ್ತಾ ಇರೋದು. ಇಲ್ಲೇನು ಬಂಕ್ ಈ ಕಡೆ ಎಲ್ಲ ಹೋಗ್ತದೆ. ಒಂದು 5 ಕಿಲೋಮೀಟರ್ ಬಂದರೆ ಮುಂದೆ ಪೆಟ್ರೋಲ್ ಬಂಕ್ ಸಿಗುತ್ತೆ ನಮಗೆ ಇಲ್ಲಿ.
ಶುದ್ಧ ಕೊಬ್ಬರಿ ಎಣ್ಣೆ ಮಿಲ್ ಎಲ್ಲ ಇಲ್ಲಿ ಇರೋದು ಕೊಬ್ಬರಿ ಎಣ್ಣೆ ಮಿಲ್. ಇದೆಲ್ಲ ಅದೇ ಇಲ್ಲಿ ಏನು ಕಾಣಿಸ್ತಿದಾವಲ್ಲ ಇವೆಲ್ಲ ಅವೇ ಕೊಬ್ಬರಿ ಎಣ್ಣೆ ಮಿಲ್ಗಳು ಎಲ್ಲ. ನೋಡಿ ಈ ಕಡೆ ಇದು ಹೋಟೆಲು, ಹೋಟೆಲ್ ಸಾಯಿ ಸಾಗರ. ಉಡುಪಿಯಿಂದ ಒಂದು ಸಾರಿ ಇದು ಧರ್ಮಸ್ಥಳದಿಂದ ಒಂದು 5 ಕಿಲೋಮೀಟರ್ ಮುಂದೆ ಬಂದರೆ ಇವೆಲ್ಲ ಸಿಗೋದು ನಮಗೆ ಹೋಟೆಲ್ಸು, ಆಮೇಲೆ ಆಯಿಲ್ ಮಿಲ್ಲು ಅವೆಲ್ಲ ಸಿಗ್ತಾ ಇರೋದು. ನೋಡಿ ಆಪೋಸಿಟ್ ಒಂದು ಗಾಡಿ ಬರ್ತಾ ಇದೆ. ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ, ಅದು ಧರ್ಮಸ್ಥಳ ಡಿಪೋನೇ ಗಾಡಿ ಮುಂದೆ ಬರ್ತಾ ಇರೋದು. ಮತ್ತೊಂದು ಗಾಡಿ ಬರ್ತಾ ಇದೆ ಮುಂದೆ ಅಲ್ಲಿ, ಅದು ಮೋಸ್ಟ್ಲಿ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯನೇ ಇರಬೇಕು. ಎಸ್ ನೋಡಿ, ಎರಡು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ. ಜಾಸ್ತಿ ಗಾಡಿ ಇದೆ. ಎವ್ರಿ ಒಂದು 5 ನಿಮಿಷಕ್ಕೆ ಒಂದು ಗಾಡಿ, ಒಂದು ಗಾಡಿ ಮೂವ್ ಆದರೆ ಒಂದು ಗಾಡಿ ಪಾಳಿಗೆ ಇರುತ್ತೆ. ಅಂದರೆ ಇಲ್ಲಿಂದ ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಗೆ, ಮತ್ತು ಧರ್ಮಸ್ಥಳದಿಂದ ಸ್ಟೇಟ್ ಬ್ಯಾಂಕು, ಧರ್ಮಸ್ಥಳದಿಂದ ಮಂಗಳೂರು, ಈ ಮೂರು ರೂಟಿಗೆ ಮಾತ್ರ ಗಾಡಿಗಳು ಮಾತ್ರ ಹೆವಿ ಧರ್ಮಸ್ಥಳದಿಂದ. ನೋಡಿ ಮಳೆ ಜಾಸ್ತಿ ಆಯಿತು ಫುಲ್ಲು, ಮುಂದೆ ಏನು ಕಾಣಿಸ್ತಿಲ್ಲ ಆ ಥರ. ನೋಡಿ ಅಪ್ಪಲ್ಲೆಲ್ಲ ಕಂಪಲ್ಸರಿ ಗೇರ್ ತೆಗಿಲೇಬೇಕಂತ ಗಾಡಿ, ಪಿಕಪ್ಪೇ ತಗೊಳ್ಳಲ್ಲ, ಟಾಟಾ ಗಾಡಿ ಅಲ್ವಾ. ಇಲ್ಲೆಲ್ಲ ಹೋಟೆಲ್ಗಳೆಲ್ಲ ಇದಾವೆ ಮುಂದೆ ಬಂದರೆ. ಹಾಸನ 110 ಕಿಲೋಮೀಟ್ರು, ಕುಕ್ಕೆ ಸುಬ್ರಹ್ಮಣ್ಯ 48 ಕಿಲೋಮೀಟ್ರು ಇಲ್ಲಿಂದ ಇರೋದು. ಇನ್ನು ಅಂದರೆ ನಾವು ಅಲ್ಲಿಗೆ 20 ಕಿಲೋಮೀಟ್ರ್ ಬಂದಿದ್ದೀವಿ ಧರ್ಮಸ್ಥಳ ದಾಟಿ ಮುಂದೆ. ನೋಡಿ ನೀರು ದೋಸೆ ದೊರೆಯುತ್ತೆ, ಉಡುಪಿ ದೋಸೆ ಕ್ಯಾಂಪ್ ಅಂತ ಇಲ್ಲಿ ಇರೋದು, ಮುಂದೆ ಕಾಣಿಸ್ತಾ ಇರೋದು ಇದು ಉಡುಪಿ ದೋಸೆ ಕ್ಯಾಂಪ್ ಅದು. ಅಲ್ಲಿ ನೀರು ದೋಸೆ ಎಲ್ಲ ಸಿಗುತ್ತೆ. ಯಾರೋ ನೀರು ದೋಸೆ ಟೇಸ್ಟ್ ಮಾಡ್ರಲ್ಲಿ ಬರ್ಬೋದು ನೋಡಿ. ಇಲ್ಲಿ ಧರ್ಮಸ್ಥಳದಿಂದ ಸ್ವಲ್ಪ ಮುಂದೆ ಬಂದರೆ, ಧರ್ಮಸ್ಥಳದಿಂದ ಮಂಗಳೂರು ಹೈವೇ ಸ್ವಲ್ಪ ಮುಂದೆ ಬಂದರೆ ಹೈವೇಗೆ ಇನ್ನೊಂದು 5 ಕಿಲೋಮೀಟರ್ 10 ಕಿಲೋಮೀಟರ್ ಬೇಕಾದ್ರೆ ನಮಗೆ ರೈಟ್ ಸೈಡಲ್ಲಿ ಸಿಗುತ್ತೆ. ಧರ್ಮಸ್ಥಳದಿಂದ ಕಡೆ ಬೇಕಾದ್ರೆ ರೈಟ್ ಸೈಡಲ್ಲಿ ಸಿಗುತ್ತೆ ನೀರು ದೋಸೆ. ಉಡುಪಿ ದೋಸೆ ಕ್ಯಾಂಪಲ್ಲಿ ಬಂದರೆ ನೀರು ದೋಸೆ ಸಿಗುತ್ತೆ ನೋಡಿ. ಅದು ಇನ್ನು ಸ್ವಲ್ಪ ರೋಡು ಡಬಲ್ ರೋಡ್ ಮಾಡಿದರೆ, ಇಲ್ಲ ರೋಡ್ ಚೆನ್ನಾಗಿ ಮಾಡಿದರೆ ಓಕೆ ಸೂಪರ್ ಆಗುತ್ತೆ ದೇವಸ್ಥಾನಕ್ಕೆ ಬರೋದು. ನೋಡಿ ರೋಡೆಲ್ಲ ಗುಂಡಿಯಿಂದನೇ ಮುಚ್ಚಿ ಹೋಗಿದೆ ಎಲ್ಲ. ಹಾಗಾದ್ರೆ ಸಿಂಗಲ್ ರೋಡು ಬೇರೆ, ಗಾಡಿಗಳು ತುಂಬ ಗಾಡಿಗಳು ಬರ್ತಾವೆ ಇಲ್ಲೆಲ್ಲ. ಮುಂದೆ ನೆಲ್ಲಾಡಿ 26 ಕಿಲೋಮೀಟರ್ ನೆಲ್ಲಾಡಿ.
ಇಲ್ಲೆಲ್ಲ ಟರ್ನಿಂಗ್ ಬೇರೆ ಇದಾವೆ. ತುಂಬ ಡೇಂಜರಸ್ ರೋಡ್, ಯಾಕಂದರೆ ಸಿಂಗಲ್ ರೋಡ್ ಅಲ್ವಾ, ಅಲ್ಲೆಲ್ಲ ಸಿಂಗಲ್ ರೋಡಲ್ಲೇ ನಿಮ್ಗೆ ಸಿಗೋದು ಟರ್ನಿಂಗ್ಸು ಮತ್ತು ಅವೆಲ್ಲ. ಈ ಕಡೆ ಎಲ್ಲ ಕೆರೆ, ಗ್ರ್ಯಾಂಡ್ ಇನ್. ಫ್ರೆಂಡ್ಸ್ ನೋಡಿ, ಮತ್ತೆ ಮಳೆ ಜಾಸ್ತಿ ಆಯಿತು ಫುಲ್ಲು. ಮುಂದೆ ನೋಡಿ ಏನು ಕಾಣಿಸ್ತಾನೆ ಇಲ್ಲ ಗ್ಲಾಸ್, ಅಷ್ಟೊಂದು ಮಳೆ ಬರ್ತಾ ಇದೆ. ಫುಲ್ ಅಪ್ಪಲ್ಲಿ ನೋಡಿ ಗೇರ್ ಹೆಂಗೆ ಮಾಡ್ತಾರೆ ಅಂತ ಹೇಳಿ. ಟಾಟಾ ಗಾಡಿ ಅಲ್ವಾ, ಗೇರ್ ಚೇಂಜ್ ಮಾಮೂಲಿಯಾಗಿ. BS3 ಗಾಡಿ, ಟಾಟಾ ಗಾಡಿ. ಕುಕ್ಕಡ ಅಂತೇಳಿ ಒಂದು ಊರು ಬರುತ್ತೆ, ಆ ಊರ ಹತ್ರ ಇರೋದು ಪ್ರೆಸೆಂಟಾಗಿ. ಈ ಧರ್ಮಸ್ಥಳ ಕುಕ್ಕೆ ರೋಡಲ್ಲಿ ಬರೋದೊಂದು ಕುಕ್ಕಡ ಅಂತೇಳಿ ಒಂದು ಊರು. ನೋಡಿ ಎಲ್ಲ ಆಯಿಲ್ ಮಿಲ್, ಕೊಬ್ಬರಿ ಪ್ಯೂರು ಕೊಬ್ಬರಿ ಸಿಗುತ್ತಲ್ಲ ಆಯಿಲ್ ಮಿಲ್ ಅದು. ಮುಂದೆ ಏನು ಕಾಣಿಸ್ತಾನೆ ಇಲ್ಲ, ಅಷ್ಟೊಂದು ಮಳೆ ಬರ್ತಾ ಇದೆ. ಮಳೆ ಕೆಳಗಡೆ ರೋಡ್ಗಳು ಗುಂಡಿ, ಬಸ್ ಓಡಿಸೋದೇ ತುಂಬ ಕಷ್ಟ. ಮಳೆ ನಂಗೆ ಬರ್ತದೆ, ರೋಡ್ಗಳು ಗುಂಡಿ ನಂಗೆ ಇದೆ. ಯಾವುದು ರೋಡು ಯಾವ್ದು ಗುಂಡಿ ಒಂದು ಗೊತ್ತಾಗ್ತಾ ಇಲ್ಲ. ನೀರೆಲ್ಲ ನಿಂತ್ಕೊಂಡ್ಬಿಟ್ಟಿರ್ತಲ್ಲ, ತೆಗ್ದಿರೋದು ಗೊತ್ತಾಗಲ್ಲ, ಏನಿರೋದು ಗೊತ್ತಾಗಲ್ಲ. ನೋಡಿ ಇಲ್ಲೆಲ್ಲ ಹೋಟೆಲ್ಗಳಿಲ್ಲ, ಹೋಟೆಲ್ ಮಂಜುನಾಥ ಬೇಜಾನ್ ಹೋಟೆಲ್ಗಳಿದೆ. ಇಲ್ಲೊಂದು ಆದರ್ಶ ಕೊಬ್ಬರಿ ಎಣ್ಣೆ ಮಿಲ್ ಇದೆ ನೋಡಿ ಈ ಕಡೆ ಹೋಯ್ತು. ನೋಡಿ ಮುಂದೆ ಯಾವ ಥರ ಕಾಣಿಸ್ತದೆ ಅಂತ, ಎಲ್ಲ ನೀರು ತಗೊಂಡು ಮೇಲೆ ಪೈಪಿಗೆ ಹೊಡೆದು ನೀರು ಚಿಮ್ಮುತ್ತಲ್ಲ ಆ ಥರ ಕಾಣಿಸ್ತದೆ ನೋಡಿ, ಫುಲ್ಲು ವೈಟಿಗೆ ನೀರೆಲ್ಲ. ನೋಡಿ ಈಗ NH ಬಂದಿದೆ ಗಾಡಿ, ಬೆಂಗಳೂರು ಮಂಗಳೂರು ಹೈವೇಗೆ. ಬಟ್ ಇಲ್ಲಿ ವರ್ಕಿಂಗ್ ಪ್ರೊಸೆಸಿಂಗ್ ಇರೋ ಸಂಬಂಧ ನೋಡಿ ಈ ಕಡೆ ಎಲ್ಲ ಫುಲ್ ಸಿಂಗಲ್ ರೋಡಲ್ಲೇ ಹೋಗ್ಬೇಕು ಗಾಡಿಗಳು. ಅಲ್ಲೆಲ್ಲಿ ಇನ್ನೂ ಕೆಲಸಗಳು ಪೆಂಡಿಂಗ್ ಇದೆ, ಕಂಪ್ಲೀಟ್ ಆಗಿಲ್ಲ ಫುಲ್ ರೋಡು.
ಏನು ನಾವು ಮುಂದೆ ಹೋಗ್ತದೆ, ಇಲ್ಲಿಂದ ಬ್ರಿಡ್ಜ್ ಕೆಳಗೆ ಲೆಫ್ಟ್ ತಗೊಂಡು ರೈಟ್ ತಗೊಂಡು ಅಂತೆ ಅಲ್ಲಿಂದ ಕರೆಕ್ಟಾಗಿ Kukke subramanya 10 ಕಿಲೋಮೀಟರ್ ಇದೆ ನೋಡಿ ಫ್ರೆಂಡ್ಸ್. 10 ಕಿಲೋಮೀಟರ್ ದೂರ ಇದೀವಿ ನಾವೀಗ. ನೋಡಿ ಫುಲ್ಲು ರೋಡ್ ಅಂದ್ರೆ ರೋಡ್ ಅಷ್ಟು ಖರಾಬಾಗಿ ಹೋಗಿದೆ ಈ ರೋಡು.
ಇವನ್ ಬೊಲೆರೋ ಅಲ್ಲಿ ಕಲ್ಲಿಗೆ ಅಡಿ ಟಚ್ ಆಯಿತು. ಇಂಜಿನ್ ಆಯಿಲ್ ಎಲ್ಲ ನೋಡಿ ಲೀಕೇಜ್ ಆಗ್ತಾ ಇದೆ.
ಎಲ್ಲ ಫುಲ್ಲು
ಚೇಂಜ್ ಮಾಡಬೇಕಾದ್ರೆ ಬಾಡಿ ಅದು ಹುಡಿಯಾಗಿ ಹೋಗ್ತದಲ್ಲ ಅಬ್ರಾಡ್.
ರೋಡು ವರ್ಕ್ ನಡೆದಿಲ್ಲ, ಹಂಗಾಗಿ ಫುಲ್ ಮಳೆ ಟೈಮು ಬೇರೆ, ಫುಲ್ಲು ಗಲೀಜಂದ್ರೆ ಗಲೀಜಾಗಿದೆ, ಕಿಚ್ಚಿ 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 ಅಂತಿದೆ ನೋಡಿ ರೋಡು.
ಇಂಜಿನ್ ಆದ್ರೆ ಅಡಿ ಇದು ಚೇಂಜ್ ಮಾಡಬೇಕು, ಕ್ರ್ಯಾಂಕ್ ಅದು ಹೋಗಿರ್ತದೆ.
ಇಲ್ಲಿಂದ ಹೈವೇ ಚೆನ್ನಾಗಿರುತ್ತೆ ಈ ಕಡೆ. ಫುಲ್ಲು ಮಳೆ ಜಾಸ್ತಿ ಆಯ್ತು ಮಳೆ. ಈ ಕಡೆ ಎಲ್ಲ ನೋಡಿ ಅಷ್ಟೊಂದು ಮಳೆ ಬರ್ತಾ ಇದೆ ಅಂತ. ನಮಗೆ ಈ ಕಡೆ ಮೇಲೆ CC road ಎಲ್ಲ ಇದು ಹೈವೇ, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಹಿಂದೆ ಎಲ್ಲ ಏನು ಮಾಡಿದ ಬ್ರಿಡ್ಜು ರನ್ನಿಂಗ್ ಇದೆ, ಹಂಗಾಗಿ ಮಾಡಿದ್ದಾರೆ. ಹಂಗೆ ಅಲ್ಲಿ ರೋಡೆಲ್ಲ ಗಲೀಜಾಗಿವೆ ಫ್ರೆಂಡ್ಸ್. ನೋಡಿ ಈಗ ಹಾಸನ ಮಂಗಳೂರು ಬೆಂಗಳೂರು ಹೈವೇದಲ್ಲಿ ಇರೋದು ಪ್ರೆಸೆಂಟಾಗಿ ನಾವು ಇವಾಗ. ಈಗ ಮುಂದೆ ಕಾಣಿಸ್ತಾ ಇರೋದು ಆ ಹೈವೇದಲ್ಲಿ ಸರಿಯಾಗಿ ರೋಡ್ ಕಾಣಿಸ್ತಾ ಇಲ್ಲ ನೋಡಿ, ಅಷ್ಟೊಂದು ಮಳೆ ಬರ್ತಾ ಇದೆ ಮುಂದೆ. ಇದು ಫೋರ್ ಲೆಂತ್ ಹೈವೇ ಫ್ರೆಂಡ್ಸ್. ಇದು 2 ಲೆಂತ್ ಹೋಗೋದು, 2 ಲೆಂತ್ ಬರೋದು ಗಾಡಿದು ಹೈವೇ ಗಾಡಿ. ಬಟ್ ಮುಂದೆ ಒಂದು ಘಾಟ್ ಸೆಕ್ಷನ್ ಬರುತ್ತೆ, ಅಲ್ಲಿ ರೋಡು ಇನ್ನೂ ವರ್ಕ್ ನಡೆದಿದೆ ಸಕಲೇಶ್ಪುರ ನಿಯರು. ಹಂಗಾಗಿ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಅಲ್ಲೆಲ್ಲ. ಹೋದ್ಬಿಟ್ರೆ ಎಲ್ಲ ಉಳ್ಕೆದೆಲ್ಲ ಸೂಪರ್. ಈ ಕಡೆ ಬನ್ನಿ, ನಾನು ಇನ್ನು ನಾವು ಈ ಹೈವೇ ಮುಂದೆ ಒಂದು ಬ್ರಿಡ್ಜ್ ಬರುತ್ತೆ ಹೈವೇದಲ್ಲಿ. ಆ ಬ್ರಿಡ್ಜಲ್ಲಿ ಗಾಡಿ ಲೆಫ್ಟಿಗೆ ರೈಟ್ಸ್ ಒಂದು ಕೆಳಗಡೆ ತಗೊಂಡ್ರೆ ಅಲ್ಲಿಂದ ಒಂದು ಅಂಡರ್ ಪಾಸ್ ಸಿಗುತ್ತೆ ನಮಗೆ. ಆ ಅಂಡರ್ ಪಾಸಿಂದ ರೈಟ್ ತಗೊಂಡ್ರೆ ಅಲ್ಲಿಂದ Kukke subramanya ಬಂದ್ಬಿಟ್ಟು ಬರೀ 10 ಕಿಲೋಮೀಟ್ರಲ್ಲಿ ಸಿಗ್ಬೋದು ನಮಗೆ ಮುಂದೆ. ಬಟ್ ಹೆವಿ ಮಳೆ ಬರೀ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಫ್ರೆಂಡ್ಸ್.
ಈ ಹಾಸನ ಮಂಗಳೂರು ಹೈವೇದು ವ್ಯೂಸ್ ನೋಡಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಸುತ್ತ ಕಾಡು, central road, but high class ಆಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಮುಂದೆ ಹೆಂಗಿದೆ ಅಂತೇಳಿ, full turning highway, Bengaluru Mangaluru Hassan highway. ಗಾಡಿ ಎಲ್ಲ ಹೋದ್ರೆ ನೀರೆಲ್ಲ ಫುಲ್ಲು ಮಳೆ. ಈ ಕಡೆ ಕಾಣಿಸುತ್ತೆಲ್ಲ ಕಾಡು ಹಿಂಗೆ, ಇಲ್ಲೆಲ್ಲ ನೀರು ಕಾಣಿಸುತ್ತೆ, ನದಿ ಇದೆ ಒಂದು ನೋಡಿ. ಆ ನದಿ ಯಾವ್ದಂತ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಲ್ಲಿ ನೋಡಿ, ಇಲ್ಲೆಲ್ಲ ಬರ್ಜರಿ CC road ಮಾಡಿದ್ದಾರೆ ಇಲ್ಲೆಲ್ಲ ಹೈವೇನ. ಬಟ್ ಅಲ್ಲಿ ಸಕಲೇಶ್ಪುರ ಹತ್ರ ಏನು ಪ್ರಾಬ್ಲಮ್ ಆಗ್ತದೆ ಗೊತ್ತಿಲ್ಲ. ಚಾರ್ಮಾಡಿ ಘಾಟದ ಅವಾಗ ಅವಾಗ ಮಣ್ಣು ಕುಸಿತಾನೆ ಇರುತ್ತೆ ಅಲ್ಲಿ. ಆ ಮಣ್ಣು ಕುಸಿದ್ರಿಂದ ಅಲ್ಲಿ ರೋಡೆಲ್ಲ ತುಂಬ ಇದಾಗ್ತಾ ಇದೆ. ಅಲ್ಲಿ ಆ ವರ್ಕ್ ಮಾಡ್ಬೇಕಾದ್ರೆ ತುಂಬ ಟೈಮ್ ಹಿಡಿತಿದೆ. ಅಲ್ಲಿ ಇವಾಗ ಟನಲ್ ರೋಡ್ ಅಪ್ರೂವಲ್ ಆಗಿದೆ ಚಾರ್ಮಾಡಿ ಘಾಟಲ್ಲಿ. ಆ ಟನಲ್ ಆಯ್ತಪ್ಪ ಅಂದ್ರೆ ಪ್ರಾಬ್ಲಮ್ ಇರಲ್ಲ ನೋಡಿ. ಬೆಂಗಳೂರು ಮಂಗಳೂರು ಹೈವೇ ಟ್ರಾಫಿಕ್ ಎಂಬುದೇ ಇರಲ್ಲ, ಆ ಥರ ಆಗುತ್ತೆ. ಮಳೆ ಮಾತ್ರ ಇನ್ನೂ ನಿಲ್ತಾ ಇಲ್ಲ ನೋಡಿ, ಹಂಗೆ ಬರ್ತಾನೆ ಇದೆ ಮಳೆ. ಮುಂದೆ ಡೌನ್, ಮತ್ತೆ ಅಪ್ಪು ಡೌನು ಅಪ್ಪು ಡೌನ್, ಇದೇ ಥರನೇ ಈ ರೋಡ್ ಇರೋದು. ನೋಡಿ ವ್ಯೂಸ್ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ ನಿಮಗೆ ಮುಂದೆ. ಯಾರೋ ಅಣ್ಣ ಒಬ್ಬ ಹೈವೇದಲ್ಲಿ ಒನ್ ವೇದಲ್ಲಿ ಬರ್ತಾ ಇದ್ದಾನೆ ಪುಣ್ಯಾತ್ಮ. ಫುಲ್ಲು ಮಳೆ, ಹೆವಿ ರೈನ್ ಫ್ರೆಂಡ್ಸ್.
ಮಳೆ ಮಾತ್ರ ನಿಲ್ತಾ ಇಲ್ಲ ನೋಡಿ, ಎಷ್ಟೊತ್ತಾಯ್ತು, ಒಂದು 40 ಮಿನಿಟ್ ಆಯಿತು ಮಳೆ ಸ್ಟಾರ್ಟ್ ಆಗಿ, ಇನ್ನೂ ಕಮ್ಮಿ ಆಗ್ತಾ ಇಲ್ಲ ನೋಡಿ, ಹಂಗೆ ಇದೆ ಈ ಕಡೆ ಎಲ್ಲ. ಅದೇ ಧರ್ಮಸ್ಥಳದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಬರೋದು ಮತ್ತು ಸ್ವಲ್ಪ ನಿಲ್ಲೋದು, ಸ್ವಲ್ಪ ಬರೋದು ಸ್ವಲ್ಪ ನಿಲ್ಲೋದು ಮಾಡ್ತಾ ಇತ್ತು. ಬಟ್ ಏನು ಈಗ ಹೈವೇಗೆ ಬಂದಿದ್ದೀವಿ, ಈ ಕಾಡಲ್ಲಿ ಎಂಟ್ರಿ ಆಗಿದ್ದೀವಿ, ಮಳೆ ಮಾತ್ರ ನಿಲ್ಲೋದು ಇಲ್ಲ, ಎನಿ ಟೈಮ್ ಬರ್ತಾನೆ ಇದೆ ನೋಡಿ. ನೋಡಿ ಬೆಂಗಳೂರು ಬಂದ್ಬಿಟ್ಟು ಇನ್ನು 257 ಕಿಲೋಮೀಟರ್ ಇದೆ, ಅಂದರೆ 300 ಕಿಲೋಮೀಟ್ರು ಎಲ್ಲಿಂದ ಧರ್ಮಸ್ಥಳದಿಂದ. ಅಲ್ಲಿಗೆ ಈಗ ನಾವು 43 ಕಿಲೋಮೀಟ್ರ್ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲಿ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ, ಒಳ್ಳೆ ಫುಲ್ಲು ವ್ಯೂಸ್ ಯಾವ ಥರ ಇದೆ ಅಂದರೆ, ಹೊಗೆ ಏನಾದ್ರು ಊರಲ್ಲಿ ಬಂದಿರ್ತಲ್ಲ ಎಲ್ಲರೂ ಸುಟ್ಟ ಬೆಂಕಿ ಆ ಥರ ಕಾಣಿಸುತ್ತೆ. ನೋಡಿ ಯಾವ ನದಿ ನೋಡಿ ತುಂಬ ಹರ್ಕೊಂಡಿದೆ ನೋಡಿ, ಕಾಣಿಸ್ತದ್ಯಾ ಈ ಕಡೆ ನೋಡಿ. ನೋಡಿ ಇಲ್ಲೆಲ್ಲ ಇದು ಮೋಸ್ಟ್ ಡೇಂಜರಸ್, ಇಲ್ಲೆಲ್ಲ ಗಾಡಿಗಳು ಸೈಡ್ ಹಾಕೋದು ಹಾಕ್ಬಾರ್ದು ಹೈವೇದಲ್ಲಿ. ಇದು ಟರ್ನಿಂಗ್ ಪಾಯಿಂಟಲ್ಲೇ ಸೈಡ್ ಹಾಕಿ ನಿಂತ್ಕೊಂಡಿದ್ದಾರೆ. ಗಾಡಿಗಳು ಏನಾರು ಸ್ವಲ್ಪ ಕಂಟ್ರೋಲ್ ಸಿಗಲ್ಲ ಅಂದರೆ ಒಂದಕ್ಕೊಂದು ಟಚ್ ಆಗಿಬಿಡುತ್ತೆ ಗಾಡಿ. ಆ ಥರ ಹೋಗಿ ಹೋಗಿ ಅಂತಲ್ಲೆಲ್ಲ ನಿಲ್ಸಿದ್ದಾರೆ ಗಾಡಿಗಳೆಲ್ಲ ನೋಡಿ. ಇಲ್ಲಿ ಎಲ್ಲ ಹೆಂಗೆ ನಿಲ್ಸಿದ್ದಾರೆ ಅಂತ, ಇಲ್ಲೆಲ್ಲ ನಿಲ್ಸೋಕೆ ಅವಕಾಶನೇ ಇಲ್ಲ, ಬಟ್ ಆದರೂ ನಿಲ್ಸ್ಕೊಂಡು ನಿಂತ್ಕೊಂಡಿದ್ದಾರೆ. ಇಷ್ಟೊತ್ತು 4 ಲೈನ್ ಇತ್ತು ಹೈವೇ, ಇವಾಗೇನು ಹೆಂಗೆ ಚಾರ್ಮಾಡಿ ಘಾಟ ರೀಚ್ ಆಗ್ತಾ ಇದೆ ಹಂಗಂಗೆ 2 ಲೈನಿಗೆ ಬಂತು ನೋಡಿ. ನೋಡಿ ಈಗ ಕಷ್ಟ ಅಂದರೆ ಎರಡು ಕಡೆ ಅಷ್ಟೊಂದು ದೊಡ್ಡ ದೊಡ್ಡ ಮರಗಳೆಲ್ಲ ಇದ್ದಾವೆ, ಹಂಗಾಗಿ ಫುಲ್ಲು ಬ್ಲ್ಯಾಕ್ ಆಯ್ತು ನೋಡಿ ಈಗ. ಅಂದರೆ ಮೇಲೆ ಬಿಸಿಲೇ ಬೀಳಂಗೆ ಕಾಣಿಸ್ತಾ ಇಲ್ಲ ಆ ಥರ. ಈ ಥರ ವ್ಯೂಸ್ ನೋಡೋದೇ ಒಂಥರ ಖುಷಿ ನೋಡಿ. ಟರ್ನಿಂಗ್ ಇಲ್ಲೊಂದು ಊರಿದೆ ನೋಡಿ, ಸುಬ್ರಹ್ಮಣ್ಯ ಇಲ್ಲಿಂದ 22 ಕಿಲೋಮೀಟ್ರ್ ತೋರಿಸಿದೆ ನೋಡಿ. ಬಟ್ ನಾ ಯಾವುದೋ ಬೇರೆ ರೂಟಲ್ಲಿ ಬಂದಿದ್ದೆ ಫ್ರೆಂಡ್ಸ್ ಗಾಡಿ ಇದು. ನಾನು ಬೇರೆ ಟೈಮ್ ಬಂದಲ್ಲಿ ಅಲ್ಲಿ ಒಂದು ಅಂಡರ್ ಪಾಸ್ ಸಿಗುತ್ತೆ, ಅಂಡರ್ ಪಾಸಿಂದ ಒಳಗಡೆ ಹೋಗ್ತದೆ ಗಾಡಿ. ನಾನು ಇದು ಬೇರೆ ರೂಟ್ ನೋಡಿ. ಇದು ಸರ್ ಸುಬ್ರಹ್ಮಣ್ಯ ರೋಡ್, ಹೈವೇಯಿಂದ ಒಳಗಡೆ ಹೋಗ್ತಾರೆ ನೋಡಿ. Kukke Subramanya road, single road ಇದನ್ನು, ಬಟ್ ರೋಡ್ ಚೆನ್ನಾಗಿದೆ. ಇದು ಅದೇ ಥರನೇ ವ್ಯೂಸ್ ಸಿಗುತ್ತೆ. ಇದು ಕಾಡಲ್ಲೇ ಹೋಗೋದು ಸರ್. ಇಲ್ಲೊಂದು ಮತ್ತೊಂದು ನದಿ ಸಿಗುತ್ತೆ ನಮಗೆ ಮುಂದೆ ನೋಡಿ, ಈ ಕಡೆ ಎಲ್ಲ ಕಾಣಿಸ್ತದೆ. ಸಖತ್ ಮಳೆ ಮಾತ್ರ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ರೋಡು. ಎಲ್ಲ ಸುತ್ತಮುತ್ತ ಈ ಥರ ಎಲ್ಲ ಅಡ್ಡಾಡೋಕ್ಕಂದ್ರೆ ತುಂಬ ಖುಷಿ ನೋಡಿ. ಇದು ಒಟ್ಟ ಬಿಸಿಲು ಎಂಬುದೇ ಸಿಗೋದಲ್ಲ ನೋಡಿ, ಯಾವ ಥರ ನೋಡಿ ಎಲ್ಲ ಸುತ್ತ ನೋಡಿ, ಯಾವ ಕಡೆ ನೋಡಿ ಹಸಿರು ಕಾಣಿಸ್ತದೆ. ಒಂಥರ ಡಿಫ್ರೆಂಟ್ ಆಗಿ ರೋಡ್ ಇದೆ ಅಲ್ವಾ. ಫ್ರೆಂಡ್ಸ್ ನೋಡಿ, ಫೈನಲ್ ಆಗಿ Kukke subramanya ಬಂದಿದ್ರು ನಾವು. ಇವಾಗ ಇದೇ ಬಸ್ ಸ್ಟ್ಯಾಂಡ್ ನೋಡಿ, Kukke subramanya ಬಸ್ ಸ್ಟ್ಯಾಂಡಲ್ಲಿ ಮುಂದೆ ಏನು ಕಾಣಿಸ್ತದಲ್ಲ, ಇದು ಬಂದ್ಬಿಟ್ಟು ಎಕ್ಸ್ಪ್ರೆಸ್ ಗಾಡಿ. ಬೆಂಗಳೂರು ಸೈಡ್ ಹೋಗೋ ಗಾಡಿಗಳೆಲ್ಲ ಇಲ್ಲಿ ಬರ್ತವೆ. ಆಮೇಲೆ ಇಲ್ಲಿ ಸ್ಲೀಪರ್ ಕೋಚ್ ಗಾಡಿ ಇದೆ ನೋಡಿ, ಸಾರಿ ಸ್ಲೀಪರ್ ಅಲ್ಲ, ಬೆಂಗಳೂರು ಮಂಗಳೂರು ಗಾಡಿ ಅದು, 52+ ಗಾಡಿ. ಪ್ರಾಬ್ಲಮ್ ಆಗಿ ಇಲ್ಲಿ ಬಂದಿದೆ. ಇಲ್ಲಿ ಏನಂತೂ ನಾರ್ಮಲಾಗಿ ಮೇಲೆ ಗ್ರಾಮಾಂತರ ಸಹ ಇವು ಎಕ್ಸ್ಪ್ರೆಸ್ ಗಾಡಿಗಳೆಲ್ಲ ಇಲ್ಲಿ ಹಾಕೋದು ನೋಡಿ. ನೋಡಿ ಎಲ್ಲ ಗಾಡಿಗಳಿದ್ದಾವೆ ನೋಡಿ. ಇದು Kukke Subramanya bus stand. Okay friends, bye ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋದಂತ ಈ ವಿಡಿಯೋ ಮುಗಿಸೋನಿ. Thank you so much. ನೋಡಿ, 1 ಅವರ್ 10 ನಿಮಿಷ ಇಲ್ಲಿ ತಂದಾಕಿರೋದು, 9 ಗಂಟೆ 5 ನಿಮಿಷಕ್ಕೆ ಬಿಟ್ಟಿರೋದು ಧರ್ಮಸ್ಥಳ, 62 ಕಿಲೋಮೀಟ್ರು.